ಈಶ್ವರ, ಆಂಜನೇಯ, ಕಲ್ಲೇಶ್ವರ, ವೀರಭದ್ರೇಶ್ವರ ಹೀಗೆ ದೇವಾನುದೇವತೆಗಳು ನೆಲೆಸಿರುವ ಈ ಗ್ರಾಮಕ್ಕೆ ಪುರಾತನ ಕಾಲದಿಂದಲೂ ಒಂದು ಇತಿಹಾಸವಿದೆ. ಭಕ್ತರು ಬೇಡಿದ ಬೇಡಿಕೆಗಳನ್ನ ಈಡೇರಿಸುತ್ತಾ ಊರನ್ನ ಕಾಯುವ ಈ ಸ್ವಾಮಿಗೆ ಪರಂಪರೆ ಎಂದಲೂ ಆರಾಧಕರಿದ್ದಾರೆ. ಇಂತಹ ಪುರಾಣ ಪ್ರಸಿದ್ಧವಾದ ಸ್ಥಳ ನಮ್ಮ ಹೊಸದುರ್ಗ ತಾಲೂಕಿನಲ್ಲಿದೆ. ಹೌದು ವೀಕ್ಷಕರೇ, ಹೊಸದುರ್ಗ ತಾಲೂಕಿನ ಹೆಬ್ಬಳ್ಳಿ ಗ್ರಾಮದಲ್ಲಿ ದೇವಿಯವರ ದೇವಸ್ಥಾನಕ್ಕಿಂತಲೂ ಸ್ವಾಮಿಯವರ ದೇವಾಲಯಗಳನ್ನೇ ಹೆಚ್ಚಾಗಿ ನೋಡಬಹುದು. ಇದರಿಂದ ಪರಂಪರೆ ಎಂದಲೂ ಈ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ಆರಾಧನೆಯನ್ನ ಮಾಡಿಕೊಂಡು ಬರಲಾಗ್ತಿದೆ. ಏಕಿರುವಾಗ ಆಯಸ್ಸು ಕಳೆದುಕೊಂಡ ದೇವಾಲಯವನ್ನ ಗ್ರಾಮಸ್ಥರು ಚರ್ಚಿಸಿ ಇಡೀ ದೇವಾಲಯವನ್ನೇ ಮತ್ತೆ ನೂತನವಾಗಿ ಕಟ್ಟುವ ಜವಾಬ್ದಾರಿಯನ್ನ ಭದ್ರಾವತಿಯ ಖ್ಯಾತ ಶಿಲ್ಪಿ ಮುರುಗೇಶ್ ಅವರಿಗೆ ಕಳೆದ ಐದು ವರ್ಷಗಳ ಹಿಂದೆ ಜವಾಬ್ದಾರಿಯನ್ನ ನೀಡಿದ್ದಾರೆ. ಅಂತೂ ಜವಾಬ್ದಾರಿಯನ್ನ ಪೂರ್ಣಗೊಳಿಸಿದ ಹಿನ್ನೆಲೆಯಲ್ಲಿ ಸಕಲ ಸಿದ್ಧತೆಯೊಂದಿಗೆ ಶ್ರೀ ವೀರಭದ್ರೇಶ್ವರ ದೇವಾಲಯವು ಇಂದು ಪ್ರಾರಂಭೋತ್ಸವಕ್ಕೆ ಸಿದ್ಧವಾಗಿ ನಿಂತಿದೆ.
ಹಂಚು ಬರುತ್ತಲ್ಲಣ್ಣ ಅಂತದ. ಸರಿ ಸರಿ,
ಇರೋದಿದೆಯಾ ಉಪಸವ ಇರು, ಏನಾಗಲ್ಲ. ಲಾಯರ್ ಒಬ್ರು ಬಂದ್ರು, ಬಾರ ಬಾರ, ಬರೀಲ್ಲ ಹುಡುಗ್ರ, ಹೋಗ ಬರ್ರಿಯಾ, ಯಾಕೆ ನಾಚ್ಕೊಂತೀರ?
ನಿಂಕಳ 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 ನಿಂಕಳ.
ಎಲ್ಲ ಹೆಬ್ಬಳ್ಳಿಯ ನೆಚ್ಚಿನ ಗ್ರಾಮಸ್ಥರೇ, ಈ ದಿನ ನಮ್ಮ ವೀರಭದ್ರ ಸ್ವಾಮಿಯ ಉದ್ಘಾಟನಾ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ನಮ್ಮ ಊರಿನ ಮುಖಂಡ ಅಂತ ನಮ್ಮ ವೀರಭದ್ರಪ್ಪನವರು ಈಗ ಒಂದು ಏನು ಹಳೆ ತಲೆ ಹೋದ್ಮೇಲೆ ವೀರಭದ್ರಪ್ಪನವರು, ನಮ್ಮ ಪೂಜಾ ರಾಜಪ್ಪ, ನಮ್ಮ ಏನು ಯುವ ಮುಖಂಡರು ನಮ್ಮ ಊರಿನಲ್ಲಿ ಯಾವುದೇ ಭೇದ ಭಾವ ಇಲ್ಲಂಗೆ ಒಗ್ಗಟ್ಟಾಗಿ ಅದ್ಧೂರಿಯಾಗಿ ಒಂದು ರುದ್ರದೇವ್ರದ್ದು ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಇದಕ್ಕೆಲ್ಲ ನಮ್ಮ ಊರಿನ ಯುವಕರು ಪಡೆ ಭಾಳ ಅದ್ಧೂರಿಯಾಗಿ ಕೆಲಸ ಮಾಡಿದ್ದಾರೆ. ನಾವುಗಳೆಲ್ಲ ನಮ್ಮ ಕೈಲಾದಷ್ಟು ಸಹಾಯ ಮಾಡಿದ್ದೀವಿ, ಆದರೆ ಕೆಲಸ ಮಾಡೋದಿದೆಯಲ್ಲ ಅದು ಒಂದು ತುಂಬ ಶ್ಲಾಘನೀಯ ಅಂತ ಒಂದು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆದೈತೆ. ತುಂಬ ತುಂಬ ಜನ ಪಕ್ಕದ ಊರಿನವರಾಗಲಿ, ನಮ್ಮೂರಿನ ಎಲ್ಲ ಹೊರಗಡೆ ಇರೋಂಥ ಜನರಲ್ಲಿ ತುಂಬ ಎಲ್ಲ ಧನ ಸಹಾಯ ಮಾಡಿರೋದು. ಅದೇ ರೀತಿ ಏನೀಗ ಈ ದಿನ ಮತ್ತೆ ಆರ್ಕೆಸ್ಟ್ರಕ್ಕೆ ಆಗಲಿ, ನಿನ್ನೆ ದಿನ ಆರ್ಕೆಸ್ಟ್ರಕ್ಕೆ ಆಗಲಿ ಪಕ್ಕದೂರಿನವರೇ ಕೊಟ್ಟಿದ್ದಾರೆ, ಈ ದಿನ ಬೇರೆಯವ್ರು ಕೊಟ್ಟಿದ್ದಾರೆ ಅಂತ ಒಂದು ಸಹಾಯದಿಂದ ನಮ್ಮ ಒಂದು ದೇವ್ರ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರ್ತಾ ಇದೆ. ಇದು ತುಂಬ ಸಂತೋಷದ ವಿಷ ವಿಷಯ. ಹೀಗೆ ನಮ್ಮ ಕಾರ್ಯಕ್ರಮ ಇನ್ನು ಮುಂದುವರಿಲಿ. ಮುಂದಿನ ಭಾಗದಲ್ಲಿ ನಮ್ಮೂರ ಒಂದು ಆಂಜನೇಯ ಸ್ವಾಮಿನೂ ಇದೇ ರೀತಿ ಆಗಲಿ ಅಂತ ನಮ್ಮ ಒಂದು ಬಯಕೆ. ನಾನು ಎಷ್ಟು ಕೈಲಾಗುತ್ತೋ ಅಷ್ಟು ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಆಂಜನೇಯ ಸ್ವಾಮಿಗೆ. ಇವರು ಏನೀಗ ಮಾಡ್ತಿದ್ದಾರೋ ಇದೇ ಜನ ನಮ್ಮ ವೀರಭದ್ರಪ್ಪರ ಒಂದು ನೇತೃತ್ವದಲ್ಲಿ ನಡೀಲಿ ಅಂತ ಬಯಸ್ತಾ ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ.
ಶ್ರೀ ರುದ್ರಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಮತ್ತು ಕಳಸಾರೋಹಣ ಕಾರ್ಯಕ್ರಮಕ್ಕೆ ಊರಿನ ಸಮಸ್ತ ಸದ್ಭಕ್ತರು ಆಗಮಿಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗುವುದಕ್ಕೆ ಎಲ್ಲ ಸದ್ಭಕ್ತರು ಕಾಣಿಕೆ ನೀಡಿ ಸಹಕರಿಸಿದ್ದಾರೆ. ಮತ್ತು ಆ ದೇವರು ಒಳ್ಳೆಯ ಉತ್ತಮ ಮಳೆ ಬೆಳೆ ಆಗಲಿ ಮತ್ತು ನಮ್ಮ ನಾಡಿನ ಜನತೆಗೆ ಒಳ್ಳೆಯ ಆರೋಗ್ಯ ಕೊಡಲಿ, ಎಲ್ಲ ಆ ದೇವರು ನಮಗೆ ಎಲ್ಲ ಭಾಗ್ಯಗಳನ್ನು ಕರುಣಿಸಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಮತ್ತೊಮ್ಮೆ ನಾವು ಅವರಿಗೆ ವಂದಿಸ್ತಾ, ಪ್ರತಿಷ್ಠಾಪನೆಯಿಂದ ಅಂದಿನ ದಿನದಿಂದ ಹಿಡಿದು ಈ ನಮ್ಮ ರುದ್ರಸ್ವಾಮಿಯ ಪ್ರತಿಷ್ಠಾಪನೆ ದಿನದವರೆಗೆ ಎಲ್ಲ ಸಮಸ್ತ ಜನರು, ನಾಡಿನ ಜನರು ದೇವ ದೇವರ ಬಗ್ಗೆ ಭಕ್ತಿಯಿಂದ ನಡೆದುಕೊಂಡಿರುವುದು ಇದೇನೋ ಒಂದು ಥರ ವಿಶೇಷತೆ ಇದ್ದಾಗೆ. ಹಾಗೆ ಮುಂದೆ ನಮ್ಮ ಪ್ರಧಾನಿಯವರು ಇನ್ನೂ ಅನೇಕ ಕಾಶಿ ವಿಶ್ವನಾಥನ ದೇವಸ್ಥಾನದಿಂದ ಹಿಡಿದು ಎಲ್ಲ ದೇವರ ಮೊರೆ ಹೋಗಿ ದೇಶಕ್ಕೆ ಶಾಂತಿ ನೆಮ್ಮದಿ ತರಲಿ ಅಂತೇಳಿ ಮತ್ತೊಮ್ಮೆ ನಾವು ಆ ದೇವ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಮತ್ತೆ ಬೇಡಿಕೊಳ್ಳುತ್ತಿದ್ದೇವೆ.
ನಿನ್ನೆಯಿಂದಲೂ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ನೂತನ ದೇವಸ್ಥಾನದ ಪ್ರಾರಂಭೋತ್ಸವಕ್ಕೆ ಹೆಬ್ಬಳ್ಳಿ ಗ್ರಾಮದಲ್ಲಿ ಹೆಚ್ಚಿದ ದೈವದ ಕಳೆಯ ಸಂಭ್ರಮ. ಈ ಸಂಭ್ರಮಕ್ಕೆ ಶಿವಧ್ವಜಾರೋಹಣದಿಂದ ಪ್ರಾರಂಭವಾಗಿದ್ದು ಗಂಗಾ ಪೂಜೆ, ಗೋಮಾತೆ ಪೂಜೆ, ಮಹಾಗಣಪತಿ ಪೂಜೆ, ಅಂಕುರಾರ್ಪಣ, ರಕ್ಷಾಬಂಧನ, ನವಗ್ರಹ ಶಾಂತಿ, ಪ್ರಧಾನ ಕಳಶಾರೋಹಣ, ಕುಂಭ ಕಳಶದ ಪೂಜೆ, ಗಣಹೋಮ, ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದದ ವಿನಿಯೋಗ ಈ ಎಲ್ಲ ದೇವತಾ ಕಾರ್ಯಗಳಿಗಾಗಿ ಹೆಬ್ಬಳ್ಳಿನ ಸುತ್ತಮುತ್ತಲಿನ ಒಂಬತ್ತು ಗ್ರಾಮಗಳ ಗ್ರಾಮದೇವರು ಆಗಮಿಸಿದ್ದು, ಈ ಸಂದರ್ಭದ ಎಲ್ಲ ಪೂಜಾ ಕೈಂಕರ್ಯಗಳನ್ನ ಪುರೋಹಿತರಾದ ಸತ್ಯನಾರಾಯಣನವರು ನೆರವೇರಿಸುವ ಮೂಲಕ ಸ್ವಾಮಿಯವರಿಗೆ ಸಮರ್ಪಿಸಿದ್ದಾರೆ.
ಉಂಡ್ರಿ ಮನೆಗೆ ಹೋಗ್ರಿ ಅಂತ ಹೇಳಿ. ಇದು ಉಪವಾಸ ಇದ್ರಿ ಅದಕ್ಕೆ ಕೇಳಿ ತಿಂದಿಲ್ಲ.
ನಮ್ಮ ಹೆಬ್ಬಳ್ಳಿ ಗ್ರಾಮ ಪುರಾತನ ಕಾಲದಿಂದ ಒಂದು ದೊಡ್ಡ ಹೆಸರು ತಂದಿದೆ. ಈಶ್ವರ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಕಲ್ಲೇಶ್ವರ, ರುದ್ರೇಶ್ವರ ಮತ್ತು ವೀರಭದ್ರೇಶ್ವರ. ಅದು ಪುರಾತನ ಕಾಲದಿಂದ ಹೆಚ್ಚಿನ ಹಬ್ಬ, ಕೆಂಡ, ಜಂಪ ಇದೇ ರೀತಿ ಒಳ್ಳೆ ಚೆನ್ನಾಗಿ ನಡ್ಕೊಂಬಂದಿದೆ. ಹಾಗೂ ಇತ್ತೀಚಿನ ದಿನಗಳಲ್ಲಿ ಯುವಕರು ಉತ್ಸಾಹ, ಯುವಕರು ಒಳ್ಳೆ ಚೆನ್ನಾಗಿ ಅದ್ಧೂರಿ ಥರ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಿದ್ದಾರೆ. ಹಂಗೆ ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಮಾಡೋಣ ಅಂತ ನಮ್ಮ ಕಡೆಯಿಂದ ಕೋರ್ಕೊಳ್ತೇವೆ. ಮತ್ತು ಈಗ ಇತ್ತೀಚಿನ ದಿನಗಳಲ್ಲೆಲ್ಲ ನಮ್ಮ ಏನು ಪುರಾತನ ಕಾಲದಿಂದ ಕಲ್ಬಾವಿ ಇಂದ ಮತ್ತು ವೀರಭದ್ರ ದೇವಸ್ಥಾನದಿಂದ ಗಂಗಾ ಪೂಜೆ ಕಾರ್ಯಕ್ರಮ ಎಲ್ಲ ಹಮ್ಮಿಕೊಂಡು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಒಳ್ಳೆ ಗ್ರಾಮಸ್ಥರ ಪರವಾಗಿ, ನಮ್ಮ ಪರವಾಗಿ ವಂದನೆಗಳನ್ನು ಕೊಡ್ತೇನೆ. ಎರಡು ದಿನ ಕಾರ್ಯಕ್ರಮ. ಮೊದಲನೇ ಶನಿವಾರ ಧ್ವಜಾರೋಹಣ ಆಯಿತು. ಮತ್ತು ಭಾನುವಾರ ಬಂದು ಗಂಗಾ ಪೂಜೆ, ಕಳಸ ಕುಂಭಾಭಿಷೇಕ, ಮತ್ತು ಬೆಳಿಗ್ಗೆ ಟಿಫನ್, ಬೆಳಿಗ್ಗೆ ತಿಂಡಿ ವ್ಯವಸ್ಥೆ, ಮೂ ಎರಡು ದಿವಸ ಊಟದ ವ್ಯವಸ್ಥೆ, ಮತ್ತು ಸಾಯಂಕಾಲ ಆರ್ಕೆಸ್ಟ್ರಾ ನಾಗರಕಟ್ಟೆ ರಾಜಹುಲಿ ಕಡೆಯಿಂದ, ಮತ್ತು ಸೋಮವಾರ ಪ್ರದೀಪ್ ಸದ್ಗುರು ಆಯುರ್ವೇದ ಮಾಲೀಕರಾದ ಪ್ರದೀಪ್ ಅವ್ರ ಕಡೆಯಿಂದ ಆರ್ಕೆಸ್ಟ್ರಾ ಇರ್ತದೆ, ರಸಮಂಜರಿ ಕಾರ್ಯಕ್ರಮ ಇರ್ತದೆ. ಎಲ್ಲರೂ ಭಾಗವಹಿಸ್ಬೇಕಾಗುತ್ತೆ, ಎಲ್ಲರೂ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತ ವಿನಂತಿ ಮಾಡ್ಕೊಳ್ತಿದ್ದೇನೆ.
HOSADURGA ತಾಲೂಕು ಹೆಬ್ಬಳ್ಳಿ ಗ್ರಾಮದ ವಿಶೇಷತೆ ಏನಂದರೆ, ವೀರಭದ್ರ ಸ್ವಾಮಿ ಇಡೀ ಪ್ರಪಂಚದಲ್ಲಿ ದಕ್ಷಿಣ ಮೂರ್ತಿ ಅಂದರೆ ದಕ್ಷಿಣ ಭಾಗದಲ್ಲಿರುವುದು ಹೆಬ್ಬಳ್ಳಿಯಲ್ಲಿ ಮಾತ್ರ. ಇದು ಭಾಳ ವಿಶೇಷವಾದ ದೇವರು, ಪವರ್ಫುಲ್ ಆದ ದೇವರು ಅಂತೇಳಿ.
ಒಟ್ಟಾರೆ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ಉತ್ಸವ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಹಾಗೂ ನೂತನ ದೇವಸ್ಥಾನದ ಲೋಕಾರ್ಪಣೆ ಮತ್ತು ಕಳಶಾರೋಹಣದ ಈ ಕಾರ್ಯವು ಈ ಗ್ರಾಮದ ಐದು ವರ್ಷಗಳ ಕನಸಾಗಿತ್ತು. ಆ ಕನಸು ಇಂದು ನನಸಾಗಿದ್ದು, ತಮ್ಮ ಆರಾಧ್ಯ ದೈವನ ದೇವತಾ ಕಾರ್ಯಕ್ಕೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ವೇಳೆ ಆಗಮಿಸಿದ ಸರ್ವ ಭಕ್ತಾದಿಗಳಿಗೂ ನಿರಂತರ ಎರಡು ದಿನಗಳ ಕಾಲ ಹೆಬ್ಬಳ್ಳಿಯ ಗ್ರಾಮಸ್ಥರು ಅನ್ನ ಸಂತರ್ಪಣೆಯನ್ನ ನೀಡಿದ್ದಾರೆ.